ನಮಸ್ಕಾರ ಕರ್ನಾಟಕ. ಸಾಮಾನ್ಯ ಜನರ ಸಮಸ್ಯೆಗಳು ಹತ್ತಾರು ನೂರಾರು, ಆದರೂ ನಿಭಾಯಿಸಿಕೊಂಡು ತಮ್ಮ ಜೀವನವನ್ನು ಮಾಡ್ಕೊಂಡು, ಬೆಲೆ ಏರಿಕೆ, ನಿರುದ್ಯೋಗ, ರೈತರು ಬೆಳೆದಿರೋ ಬೆಳೆಗೆ ಕಬ್ಬಿಗೆ ಬೆಲೆ ಸಿಗ್ದಿರ ಬೀದಿಲಿ ಕೂತಿದ್ದಾರೆ. ಸಡನ್ ಆಗಿ ರಾಷ್ಟ್ರದ ರಾಜಧಾನಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ಬಿಡುತ್ತೆ. ಆ ಬಾಂಬ್ ಆ ಬ್ಲಾಸ್ಟಲ್ಲಿ ಒಂಬತ್ತಕ್ಕೂ ಹೆಚ್ಚು ಜನ ಸತ್ತೋಗ್ಬಿಡ್ತಾರೆ, ಹತ್ತಾರು ಜನ ಗಾಯಗೊಳ್ತಾರೆ. ಇಡೀ ದೇಶನೇ ಚಿಂತೆಯಲ್ಲಿರ್ಬೇಕಾದ್ರೆ, and we all are praying, ಯಾಕಪ್ಪ ಈ ಥರ ಆಯಿತು ಮುಂಬೈ ಏನೋ ದೆಹಲಿನಲ್ಲಿ ಯಾಕೆ ಈ ರೀತಿ ಬ್ಲಾಸ್ಟ್ ಆಯಿತು, ಒಂಬತ್ತಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಅಂತ ವರದಿ ಆಗಿದೆ, ಹತ್ತಾರು ಜನ ಉಡುಕಲ್ ಗಾಯಗೊಂಡಿದ್ದಾರೆ, ಸಾವಿನ ಸಂಖ್ಯೆ ಏರ್ಬೋದಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಪ್ರತಿಯೊಬ್ಬರು ಕೂಡ ಪ್ರೇ ಮಾಡ್ತಾ ಇದ್ದಾರೆ. ಆದರೆ ನೀವೆಲ್ಲ ಎಂಥ ಪ್ರಧಾನಿ ಓಟ್ ಹಾಕಿದಿರೋ ಇಲ್ಲ ನನಗಂತೂ ಗೊತ್ತಿಲ್ಲ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಭೂತಾನಲ್ಲಿದ್ದಾರೆ. ಯಾವುದೋ ಒಂದು ಗಾದೆ ಇತ್ತು ಗುರು, ಅಜ್ಜಿಗೆ ಅರವಿ ಚಿಂತೆಯಂತೆ, ಮೊಮ್ಮಗಳಿಗೇನೋ ಚಿಂತೆ ಅಂತೆ, ಇನ್ನೊಬ್ಬನಿಗೇನೋ ಚಿಂತೆ ಅಂತೆ. ಅಲ್ಲಿ ನೋಡ್ರಿ, ನಮ್ಮ ದೇಶದ ರಾಜ್ಯ ಮೆನ್ ರಾಜಧಾನಿ ದೆಹಲಿನಲ್ಲಿ ಎರಡು ಭಯಾನಕ ಸ್ಫೋಟ ಆಗಿ ಒಂಬತ್ತು ಜನ ತೀರ್ಕೊಂಡಿದ್ದಾರೆ ಅಂತ ವರದಿ ಇದೆ. ಆಮೇಲೆ ಹತ್ತಾರು ಜನ ಗಾಯಗೊಂಡಿದ್ದಾರೆ. ಇಡೀ ದೇಶ ಆತಂಕದಲ್ಲಿದೆ. ಆದರೆ ದೇಶದ ಪ್ರಧಾನಿ ಮಾತ್ರ ಜಾಲಿ ಟ್ರಿಪ್ ಅಲ್ಲಿ ಭೂತಾನಲ್ಲಿದ್ದಾರೆ. Can you believe this? Yes, this is happening India. And ಇದು ಭಾರತ ದೇಶದಲ್ಲಿ ಆಗುತ್ತೆ. ಯಾಕೆ ಅಂತಂದ್ರೆ ನೀವು ಹಾಕಿ ನೀವು ಓಟ್ ಹಾಕಿರುವಂತ ಬಿಜೆಪಿ ಸರ್ಕಾರ ಮತ್ತೆ ಆ ದೇಶದ ಪ್ರಧಾನಿ ಲೆವೆಂತ್ ಇವತ್ತು ಭೂತಾನಲ್ಲಿ ಭೂತಾನಲ್ಲಿ ಎಂಟು ಎಂಟು ಸಾವಿರ ಕೋಟಿ ಒಂಬತ್ತು ಸಾವಿರ ಕೋಟಿ ಪ್ರಧಾನಿಗೆ ಪ್ಲೇನ್ ಇದೆಲ್ಲ ಅದನ್ನ ತಗೊಂಡು ಭೂತಾನ್ಗೆ ಹಾರಿದ್ದಾರೆ. Can can you just believe, ಯಾವ್ದಾದ್ರೂ ದೇಶದ ಪ್ರಧಾನಿ ತನ್ನ ರಾಜಧಾನಿಯಲ್ಲಿ ಬಾಂಬ್ ಸ್ಫೋಟವಾಗಿ ಒಂಬತ್ತು ಜನ ಸತ್ರೆ ಆರಾಮಾಗಿ ಐಷಾರಾಮದಾಗಿ ಭೂತಾನ್ಗೆ ಯಾವುದೋ ದೇಶಕ್ಕೆ ಹೋಗಿ ಅಲ್ಲೋಗಿ ಆ ದೇಶದ ಬಗ್ಗೆ ಮಾತಾಡೋ ಪ್ರಧಾನಿ ಯಾವ ದೇಶದ ಇದ್ರೆ it is none other than India. This is my India. ನಿನ್ನೆ ಬ್ಲಾಸ್ಟ್ ಆಗಿದೆ, ನಿನ್ನೆ ಬ್ಲಾಸ್ಟ್ ಆಗಿದೆ. ಆದ್ರೆ ದೇಶದ ಪ್ರಧಾನಿ ಭೂತಾನಲ್ಲಿ ಟ್ರಿಪ್ ಹೊಡ್ಕೊಂಡು ಅಲ್ಲಿ ಆ ದೇಶದಲ್ಲಿ ಭಾಷಣ ಮಾಡಿಕೊಂಡು, we don't understand ಯಾವ ಯಾವ ರೀತಿಯ ವ್ಯಕ್ತಿಗಳಿಗೆ ನೀವುಗಳು ಓಟ್ ಹಾಕ್ತೀರಾ? ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. The question is, ಅವ್ರಿಗಿಂತ ಓಟ್ ಹಾಕಿ ಗೆಲ್ಲಿಸಿ ಅವ್ರುಗಳನ್ನ ಪ್ರಧಾನಿ ಮಾಡೋ ನೀವೇ ಭ್ರಷ್ಟರು.
ಮಾನವೀಯತೆನೂ ಇಲ್ವಾ? ಹೋಗ್ಲಿ, ಮಾನವೀಯತೆ ಇಲ್ಲದಂತ ಪ್ರಧಾನಿನ ಹೇಳಲೇಬೇಕಾಗತ್ತೆ. This Prime Minister so called Narendra Modi has fly flew to Bhutan. ಭೂತಾನ್ದಲ್ಲಿ ಏನ್ರಿ ಗೆಣಸ್ಕೀಳಕ್ಕಾಗತ್ತೆ? ಬಾಂಬ್ ಬ್ಲಾಸ್ಟ್ ಆಗಿರೋದು ದೇಶದ ರಾಜಧಾನಿಯಲ್ಲಿ ದೆಹಲಿನಲ್ಲಿ. ಈ ವ್ಯಕ್ತಿ has ran he has gone on a jolly trip. ಮಾನವೀಯತೆ ಇಲ್ವಾ? ಇಂಥವನ್ನ, ಇಂಥ ವ್ಯಕ್ತಿಯನ್ನ ಮೂರನೇ ಬಾರಿ ಪ್ರಧಾನಿ ಮಾಡ್ರು ಅಂತ ನೀವುಗಳು ಓಟ್ ಹಾಕಿರೋ ಅಂಥವ್ರು, ರಾಷ್ಟ್ರದ ಘನತೆ ಬಗ್ಗೆ ಕನೆಕ್ಟ್ ಮಾಡೋ ಅಂಥವ್ರು. ಆದರೆ ಅದೇ ದೇಶದ ಪ್ರಧಾನಿ ರಾತ್ರಿ ಬ್ಲಾಸ್ಟ್ ಆಗುತ್ತೆ, ಬೆಳಗ್ಗೆ ಭೂತಾನ್ಗೆ ಹೋಗಿ ಅಲ್ಲೋಗಿ ಭಾಷಣ ಮಾಡ್ತಾರೆ ಅಂತಂದ್ರೆ ಕನಿಷ್ಠ ಮಾನವೀಯತೆಗಳನ್ನು ರಾಜಕಾರಣಿಗಳು ಹೊಂದಿಲ್ವಾ ಈ ದೇಶದ ರಾಜಕಾರಣಿಗಳು? ಪ್ರಶ್ನೆ ನಿಮ್ಮನ್ನ ನೀವೇ ಮಾಡ್ಕೊಳ್ಳಿ. ಆ ಬ್ಲಾಸ್ಟ್ ಯಾಕಾಯ್ತು? ಇಲ್ಲಿ ಯಾರೋ ಮೋದಿ ಭಕ್ತ ಅನ್ಸುತ್ತೆ. ಅಣ್ಣ ಸುಮ್ನಿರಣ, ಯಾಕೆ ಮಾತಾಡ್ತೀರಾ ಅಂತಾರೆ. ಲೇ, ನಿಮ್ಮಂತ ಕಿತ್ತೋಗಿರೋರು ಇರೋದಕ್ಕೇನೆ ಕಣ ಈ ದೇಶದಲ್ಲಿ ಆ ರೈತರ ಮೇಲೆ ಸವಾರಿ ಮಾಡುವಂತ ಸರ್ಕಾರಗಳು, ರಾಜಕಾರಣಿಗಳು, ಬಾಂಬ್ ಬ್ಲಾಸ್ಟ್ ಆದ್ರೂ ಕೂಡ ಜಾಲಿ ಟ್ರಿಪ್ ಹೊಡೆಯುವಂತ ಪ್ರಧಾನಿಗಳು ನಿಮ್ಮಂತ ವ್ಯಕ್ತಿಗಳಿಂದನೇ ಅಲ್ಲಿ ಆಗಿರೋದು. ಸುಮ್ಮನೆ ಇರ್ಬೇಕಂತ ಅವ್ನು ಯಾವನ ಹಾಕೋ ನಾಗರಾಜ. ಲೇ, ಮನೇಲಿ ಊಟ ಹಾಕ್ತಾರ, ಗೊಬ್ಬರ ತಿಂತೀಯ ನೀನಲ್ಲಿ? ಆ ದೇ ರಾತ್ರಿ ಬ್ಲಾಸ್ಟ್ ಆಗೈತೆ, ಜಾಲಿ ಟ್ರಿಪ್ ಹೋಗಿರೋ ಪ್ರಧಾನಿ ಬಗ್ಗೆ ಮಾತಾಡಿದ್ರೆ ದಯವಿಟ್ಟು ಸುಮ್ಮನೆ ಇರೋಣ ಅಂತೆ. ಏನ್ ನಿಮ್ ಮಾಮನೇ ನಾನು ಅವನ? ಪ್ರಧಾನಿ ದೇಶದ ಮಾಮನ ನಿನಗೆ? ಆ ಎಂತವ್ರು ಹುಟ್ಟುತ್ತೀರೋ ನೀವೆಲ್ಲ? ಏನ್ಯಾವ್ ಸಿ, ಎಲ್ಲಿವರೆಗೂ ತಂಬುಡಕ್ ಬರಲ್ವಾ ಅಲ್ಲಿವರೆಗೂ ಜನ ಎಚ್ಚೆತ್ಕೊಳಲ್ಲ. ನಾವು ಅಷ್ಟೇ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಸಾಯ್ಲಿ ಬಿಡಿ ಅಂತ ನಾವು ಬಿಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಒಬ್ಬ ದೇಶದ ಪ್ರಧಾನಿ ಸಾಯ್ಲಿ ಬಿಡು, ಸತ್ರೆ ನನಗೇನು ಅಂತೇಳಿ ಭೂತಾನ್ಗೆ ಹೋಗ್ಬೇಕಾರೆ ಮಾತಾಡ್ತಾರೋ ಅಂತ ನಾವುಗಳು ದಡ್ರು ಅಂತ ನಮಗನ್ನಿಸ್ತಾ ಇದೆ. That that is what ಇವನು ಯಾರೋ ಜೈ ಡಿ ಬಾಸ್ ಅಂತೆ. ನೋಡ್ಗುರು, ಏನ್ ಚಿಂತೆ ಲೆಕ್ಕ ಹಾಕೇಳ್ರಿ, ನಮ್ಮ ದೇಶದ ಪ್ರಧಾನಿ ಬಾಂಬಿಟ್ಟರ್ ಬಿಟ್ಟಾಗ ಜೈ ಡಿ ಬಾಸ್ ಅಂತೆ. ಇಂಥ ಅಲ್ಲ, ಇಂಥ ಜನಗಳು ಅಬ್ಬಾಬಾಬಾಬಾ, ಅದೇನ್ರೋ ಹೊಟ್ಟೆಗೆ ಏನೋ ತಿಂತೀರಾ ನೀವೆಲ್ಲ? ಆ ಜೈ ಡಿ ಬಾಸ್ ಏನ್ ಜೈ ಡಿ ಬಾಸ್ಗುನು ಇಲ್ಲಿ ಪ್ರಧಾನಿ, ನಾವು ಪ್ರಧಾನಿ ಓ ಏನಪ್ಪ ಜಾಲಿ ಟ್ರಿಪ್ ಹೋಗವ್ರೆ, ಬಾಂಬ್ ಬ್ಲಾಸ್ಟ್ ಆಗಿರ್ಬೇಕು, ಇಲ್ಲಿ ಅವನ ಜೈ ಡಿ ಬಾಸ್ ಅಂತ ಏನ್ ಏನ್ ಅರ್ಥ ಆಗುತ್ತೆ? ಇಂಥ ಇಂಥ ಮತಿಹೀನರು, ಇಂಥ ಮತಿ ಭ್ರಮಣರಿರೋವರೆಗೂ ನಮ್ಮ ದೇಶ ಎಲ್ರಿ ಉದ್ಧಾರ ಆಗತ್ತೆ? ಏನ್ಯೋ ಅದಿರ್ಲಿ, ಎಲ್ಲಾನ ಹಾಳಾಗಿ ಹೋಗ್ಲಿ ಬಿಡಿ, ನಿಮ್ಮ ಹಣೆ ಬರ ನೀವ್ ಹಾಕಿದ್ರ ನೀವೇ ತಾನು ಅನ್ಭೋಗಿಸ್ಬೇಕಾರದು ಅಂತ ಹೇಳುತ್ತಾ, ಕರ್ನಾ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಅವರು ಈ ಸತತವಾಗಿ ಸತತವಾಗಿ ನಡೀತಾ ಇರುವಂತ ಬೆಂಗಳೂರಲ್ಲಿ ನಡೀತಾ ಇರುವಂತ ಭ್ರಷ್ಟಾಚಾರದ ಬಗ್ಗೆ ದ ಹಿಂದೂಗೆ ಮಾತಾಡಿದ್ದಾರೆ. ಹಿಂದೂಗೆ ಮಾತಾಡಿ I mean has assured ಯಾರನ್ನೂ ಕೂಡ ಬಿಡುವ ಮಾತಿಲ್ಲ ಅಂತೇಳಿ, ಇಲಾಖೆನಲ್ಲಿ ಭ್ರಷ್ಟಾಚಾರ ನಡೆದ್ರೆ, ಮಿಸ್ಬಿಹೇವಿಂಗ್ ನಡೆದ್ರೆ, ಕಂಪ್ಲೇಂಟ್ ತಗೊಳಕ್ ಹೋದ್ರೆ ಕಂಪ್ಲೇಂಟ್ ತಗೊಳಿಲ್ಲ ಅಂತಂದ್ರೆ ಯಾವುದಕ್ಕೂ ಕೂಡ ಯಾವುದಕ್ಕೂ ಕೂಡ ನಾನು ಅದ್ರ ಮೇಲೆ ಆಕ್ಷನ್ ಮಾಡ್ತೀನಿ ಅನ್ನೋ ಭರವಸೆಯನ್ನ ಮಾಧ್ಯಮಗಳ ಮುಖಾಂತರ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರು ಕೊಟ್ಟಿದ್ದಾರೆ. ಜೊತೆನಲ್ಲಿ ನೀವುಗಳು ಸ್ಟೇಷನ್ಗೆ ಹೋಗಿ ಅಲ್ಲೇನಾದ್ರೂ ಅವರು ಹಣ ಲಂಚ ಕೇಳೋದು, ಕೆಲಸ ಮಾಡದೇ ಇದ್ರೆ ನೀವುಗಳು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರ ಅವರ ಪರ್ಸನಲ್ ಫೋನ್ ನಂಬರ್ಗೆ ತಾವು ಫೋನ್ ವಾಟ್ಸಪ್ ಮಾಡಬಹುದು. ಆ ಒಂದು ಆಪ್ಷನ್ ಅನ್ನ ಶ್ರೀ I think Seemant Kumar Singh ಅವರು ಮಾಧ್ಯಮಗಳ ಜೊತೆ ಹಂಚ್ಕೊಂಡಿದ್ದಾರೆ. Okay, I'm just you know looking for his phone number. ಇಲ್ಲೆಲ್ಲ ಹಾಕಿದ್ರು ಅದನ್ನ. ಎಸ್ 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 ಸೀಮ ಸೀಮಂತ್ ಕುಮಾರ್ ಸಿಂಗ್ ಅವರು ತಮ್ಮ ತಮ್ಮ I mean in fact ಈ ಈ ಒಂದು ವಿಚಾರಕ್ಕೆ ಅಂದ್ರೆ ನಿಮಗೆ ತೊಂದರೆ ಆದರೆ ನಿಮಗೆ ತೊಂದರೆ ಆದರೆ ನೀವುಗಳು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರನ್ನ ಅವರ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹಾಕಿದ್ದಾರೆ. ನಾನು ನಾನು ಅದನ್ನ ವಾಟ್ಸಪ್ ಅಲ್ಲಿ ಹಾಕ್ತೀನಿ. ವಾಟ್ಸಪ್ ನಂಬರು, ಅವರ WhatsApp number nine four eight zero eight zero. Bengaluru city police commissioner Bengaluru city police commissioner ಯಾವುದೇ ಬೆಂಗಳೂರಿನ ನೂರ ಮೂವತ್ತು ಪೊಲೀಸ್ ಸ್ಟೇಷನ್ಸ್ ಇದೆ, ಕ್ರೈಮ್ ಪೊಲೀಸ್ ಸ್ಟೇಷನ್, ಅಲ್ಲಿ ನಿಮಗೆ ತೊಂದರೆ ಆದರೆ, ಭ್ರಷ್ಟಾಚಾರ ಭ್ರಷ್ಟಾಚಾರವೇನಾದ್ರೂ ಕಣ್ಣು ಕಾಣಿಸಿದ್ರೆ ಅಥವಾ ಏನೋ ಲಂಚವನ್ನ ಡಿಮ್ಯಾಂಡ್ ಮಾಡಿದ್ರೆ, ಮಿಸ್ಬಿಹೇವ್ ಮಾಡಿದ್ರೆ, ಅದು ಕನ್ನಡಿಗರಾಗಿರ್ಬೋದು, ಹೊರಗಡೆ ಅವರಾಗಿರ್ಬೋದು, ನೀವೆಲ್ಲ I think ಈ ನಂಬರ್ಗೆ, I am sure ಇದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರ ನಂಬರ್ ಇದೆ. ನಾನು ಇದನ್ನ ಬುಕ್ಕಲ್ಲಿ ಬರೆದು ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. Nine four eight zero eight zero one double zero one ಇದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರ ನಂಬರ್ ಆಗಿದೆ. ತಮ್ಮ ನಿಮಗೇನಾದ್ರೂ ಪೊಲೀಸ್ನವರು ಕೆಲಸ ಮಾಡ್ಕೊಡ್ಲಿಲ್ಲ, ಲಂಚ ಕೇಳಿದ್ರು, ಮಿಸ್ಬಿಹೇವ್ ಮಾಡಿದ್ರು, ನೀವು ಇದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರ ಖುದ್ ನಂಬರು. ನೀವು ಇದಕ್ಕೆ ವಾಟ್ಸಪ್ ನಮ್ಮ ವಾಟ್ಸಪ್ ಮುಖಾಂತರ ತಮ್ಮ I think complaint ಅನ್ನ ಕಳಿಸ್ಕೊಡ್ಬೋದು, ಮೆಸೇಜ್ ಹಾಕ್ಬೋದು. ಡೆಫಿನೆಟ್ಲಿ ಆಕ್ಷನ್ ಮಾಡ್ತೀರಾ ಅಂತ ಸೀಮಂತ್ ಕುಮಾರ್ ಸಿಂಗ್ ಅವರು ಹೇಳಿದ್ದಾರೆ. ಏನೋ coming straight to point, okay, ನಮಗೆ ಗೊತ್ತಿದೆ. ಓಕೆ, ಸ- ಇದು ಜನ ಇರೋ ಜನಪ್ರತಿನಿಧಿಗಳು ಬದಲಾವಣೆ ಆಗ್ಬೇಕು, ವ್ಯವಸ್ಥೆ ಬದಲಾವಣೆ ಆಗ್ಬೇಕಾದ್ರೆ ಮೊದಲು ನಾವು ನೀವು ಬದಲಾವಣೆ ಆಗ್ಬೇಕು. ಎಲ್ಲಿವರೆಗೂ ನಾವು ನೀವು ಬದಲಾವಣೆ ಆಗಲ್ವೋ ಅಲ್ಲಿವರೆಗೂ ಈ ವ್ಯವಸ್ಥೆ, ಜನಪ್ರತಿನಿಧಿಗಳು ಬ- ಬದಲಾವಣೆ ಆಗಲ್ಲ. ಅದೇ ನರಕದ ವ್ಯವಸ್ಥೆನಲ್ಲಿ ನೀವೆಲ್ಲ ನೊಂದು ಸಾಯ್ಬೇಕಾಗತ್ತೆ ಅಂತ ಹೇಳುತ್ತಾ, ಆ, ನಿನ್ನೆ ಬ್ಲಾಸ್ಟ್ ಆಗಿದೆ, ಆದರೆ ನಮ್ಮ ದೇಶದ ಪ್ರಧಾನಿ ಭೂತಾನ್ಗೆ ಹಾರಿ ಜಾಲಿ ಟ್ರಿಪ್ ಅಲ್ಲಿ ಇದ್ದಾರೆ ಅಂತ ಹೇಳುತ್ತಾ, ತುಂಬಾ ಆ, ಅದೇ ಹೇಳ್ತಾರಲ್ಲ, ಮಾನವೀಯತೆ ಇಲ್ಲದಂತ ರಾಜಕಾರಣಿಗಳು ನಮ್ಮ ದೇಶವನ್ನ, ನಮ್ಮ ರಾಜ್ಯವನ್ನ ಆಡಳಿತ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಖಂಡಿತ ಅದಕ್ಕೆ ಯಾವುದೇ ಡೌಟ್ ಪಡಬೇಕಾಗಿಲ್ಲ. ಯಾಕೆ ಅಂತಂದ್ರೆ ನಿನ್ನೆ ಬ್ಲಾಸ್ಟ್ ಆಗಿದೆ, ಒಂಬತ್ತು ಜನ ಪ್ರಾಣ ಕಂಡ್ಕೊಂಡಿದ್ದಾರೆ, ಮೂವತ್ತು ನಲವತ್ತು ಜನ ಗಾ- ಏನು, ಆ, ಗಾಯರಾಗಿದ್ದಾರೆ. ಆ, ಜ ಇಡೀ ದೇಶ ಗಾಬರಿಯಲ್ಲಿದೆ, ಏನಪ್ಪಾ ಬಾಂಬ್ ಬ್ಲಾಸ್ಟ್ ಆಗ್ಬಿಡ್ತು ಅದು ರೆಡ್ ಫೋರ್ಟ್ ಅಲ್ಲಿ ಅಂತ. ಆದರೆ ದೇಶದ ಪ್ರಧಾನಿಗೆ ಕಾಳಜಿನೇ ಇಲ್ಲದೆ, ಮಾನವೀಯತೆನೇ ಇಲ್ಲದೆ ಭೂತಾನಲ್ಲಿ ಹೋಗಿ ಭಾಷಣ ಮಾಡ್ತಾ ಇರುವಂತ ದೇಶದ ಪ್ರಧಾನಿ ಮಾಡಿರೋ ನಿಮ್ಮಂತವ್ರು, ಓಟ್ ಹಾಕಿರೋ ನಿಮ್ಮಂತವ್ರು, ನಿಮ್ಮ ಆತ್ಮವನ್ನ ನೀವೇ ಕೇಳ್ಕೊಳ್ಳಿ. ನಾನು ಇದಕ್ಕಿಂತ ಹೆಚ್ಚಾಗಿ ಏನು ಹೇಳಕ್ಕಾಗಲ್ಲ. It is up to you to whom you choose. ನೀವು ನೀವುಗಳು ಯಾ ಯಾರನ್ನ ಚಾಯ್ಸ್ ಮಾಡ್ಬೋದು ಅಂತಂದ್ರೆ ಸ್ಟೇಟ್ಸ್ ಮೆನ್ ಚಾಯ್ಸ್ ಮಾಡ್ಬೋದು, ಕ್ರಿಮಿನಲ್ ಚಾಯ್ಸ್ ಮಾಡ್ಬೋದು. ಸ್ಟೇಟ್ಸ್ ಮೆನ್ ಅನ್ನ ಓಟ್ ಹಾಕಿ ಪ್ರಧಾನಿ ಮಾಡಿದ್ರೆ, ಮುಖ್ಯಮಂತ್ರಿ ಮಾಡಿದ್ರೆ ನಿಮಗೆ ಸೇವೆ ಮಾಡ್ತಾನೆ. ಸ್ಕೌಂಡ್ರಲ್ಸು ಮತ್ತೆ ಕ್ರಿಮಿನಲ್ಗಳಿಗೆ ಓಟ್ ಹಾಕಿದ್ರೆ ನಿಮ್ಮನ್ನ ಲೂಟಿ ಮಾಡಿ ಬೀದಿನಲ್ಲಿ ನಗ್ನತೆಯಿಂದ ನಿಲ್ಲಿಸ್ತಾರೆ. ಅದು ನಿಮಗೆ ಅನುಭವ ಆಗಿದೆ, ನಾವೇನು ಹೆಚ್ಚಾಗಿ ಹೇಳಬೇಕಾಗಿಲ್ಲ ಅಂತ ಹೇಳುತ್ತಾ, ಮಾನವೀಯತೆ ಇಲ್ಲದಂತ ರಾಜಕಾರಣಿಗಳು ಈ ರಾಷ್ಟ್ರದಲ್ಲಿ ಹುಟ್ಟಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಾವೇ ತಲೆ ತಗ್ಗಿಸಬೇಕಾದಂತ ವಿಚಾರ ಅಂತ ಹೇಳುತ್ತವೆ. I don't mind saying this. The shameless politicians of this nation have lost even humanity. ನಮ್ಮ ದೇಶದ ಆ, ಜನಪ್ರತಿನಿಧಿಗಳು ಮಾನವೀಯತೆನೇ ಮರ್ತೋಗಿದ್ದಾರೆ ಅಂದ್ರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಂಬತ್ತು ಹೆಣ ಬಿದ್ರೆ ಒಬ್ಬ ದೇಶದ ಪ್ರಧಾನಿ ಆ, ಭೂತಾನಲ್ಲಿ ತನ್ನ ಪ್ರವಾಸವನ್ನ ಮುಂದುವರಿಸ್ತಾನೆ ಅಂತ ಹೇಳಿದ್ರೆ ನಿಜವಾಗ್ಲೂ ಈ ವ್ಯಕ್ತಿ ಬದುಕೆ ಈ ವ್ಯಕ್ತಿ ಆ, ನಿಜವಾಗ್ಲೂ ಪ್ರಧಾನಿ ಆಗಿರೋದು ನಮಗೋಸ್ಕರನ ಅಥವಾ ಟ್ರಿಪ್ಗಳು ಹೊಡೆಯೋಕ್ಕೋಸ್ಕರನ ಮಾನವೀಯತೆ ಬಿಟ್ಟು ಅಂತ ನಿಮಗೆ ಬಿಟ್ಟು ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all, God bless you. ಕಣ ಕಣದಲ್ಲೂ ಕನ್ನಡ.